ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. India vs South Africa second ಟೆಸ್ಟ್ನಲ್ಲಿ ರೋಹಿತ್ ಬಾರಿಸಿದರು ದಾಖಲೆ ಶತಕ, ಇತಿಹಾಸ ನಿರ್ಮಾಣ ಅಂತ ಹೇಳ್ಬೋದು. ನೋಡ್ಬೋದು, ಆಫ್ರಿಕಾ ತಂಡದಲ್ಲಿ ಆಯಿತು ಭೂಕಂಪ. ರೋಹಿತ್ ಶರ್ಮಾ ಅವರೇನಪ್ಪ ಅಂದರೆ ಸೆಕೆಂಡ್ ಟೆಸ್ಟ್ನಲ್ಲಿ ಇದೀಗ ಸಿಕ್ಸರ್ಗಳ ಸುರಿಮಳೆಗೈದಿದ್ದಾರೆ. ನೂರ ಹದಿಮೂರು ಬಾಲ್ಗೆ ನಾನ್ನೂರ ಎಪ್ಪತ್ತೆಂಟು ರನ್ ಗಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತು ಫೋರ್ ಮತ್ತು ಹದಿನೈದು ಸಿಕ್ಸ್ ಬಾರಿಸಿದ್ದಾರೆ ಅಂತ ಕೇಳಿದ್ರೆ ಇನ್ನು ಈ ಒಂದು ಆಟಗಾರ ಅಂತಹ ಆಟಗಾರ ಅಂತ ಹೇಳ್ಬೋದು. ಅಂದರೆ ಇಪ್ಪತ್ತು ಫೋರ್ ಮತ್ತು ಹದಿನೈದು ಸಿಕ್ಸ್ ಬಾರಿಸುವಂತಹ ಆಟಗಾರ. ಇವ್ರು ನೋಡ್ಬೋದು ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಅಂದರೆ ಇವರು ಟೆಸ್ಟ್ ಲೆಕ್ಕಕ್ಕೆ ಬರಲ್ಲ. ಹೀಗಾಗಿ ಇವರು ಸೌತ್ ಆಫ್ರಿಕಾ ವಿರುದ್ಧ ಎರಡನೇ ಟೆಸ್ಟ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಪ್ರಾಕ್ಟೀಸ್ನಲ್ಲಿ Bumrah ಅವರ ಬಾಲಿಗೆ ಈಗ ಸಿಕ್ಸರ್ಗಳ ಸುರಿಮಳೆಗೈದಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಆಫ್ರಿಕಾ ತಂಡದಲ್ಲಿ ಈಗ ಎರಡನೇ ಟೆಸ್ಟ್ಗೂ ಮುನ್ನ ಭೂಕಂಪ ಶುರುವಾಗಿದೆ. ಆದರೆ ಈ ಒಂದು ಡೇಂಜರಸ್ ಆಟಗಾರ ಏನಪ್ಪ ಅಂದರೆ ಈಗ ಭೂಕಂಪ ಥರ ಈಗ ಆಫ್ರಿಕಾ ವಿರುದ್ಧ ಅಬ್ಬರಿಸ್ತಿದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ನಮ್ಮ ಟೀಮ್ ಇಂಡಿಯಾದಲ್ಲಿ ಅಬ್ಬರಿಸಿದರೆ ಇದೀಗ ಆಫ್ರಿಕಾ ಧೂಳಿಪಟ ಆಗೋದಂತೂ ಪಕ್ಕ ಅಂತ ಹೇಳ್ಬೋದು. ಪ್ರಾಕ್ಟೀಸ್ನಲ್ಲಿ ಈ ಒಂದು ಆಟಗಾರ ಭರ್ಜರಿಯಾದ ಸಿಕ್ಸರ್ ಮತ್ತು ಬೌಂಡ್ರಿಗಳ ಸುರಿಮಳೆಗೈದು ಸೆಂಚುರಿ ಬಾರಿಸಿದ್ದಾರೆ. ಹೀಗಾಗಿ ಈ ಒಂದು ಬೆಸ್ಟ್ ಆಟಗಾರ ನಮ್ಮ ತಂಡಕ್ಕೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಹೀಗಾಗಿ ಇವರು ಸೆಕೆಂಡ್ ಟೆಸ್ಟ್ನಲ್ಲಿ ಯಾವ ರೀತಿಯಾಗಿ ಆಡ್ತಾರಂತ ನೋಡಬೇಕಷ್ಟೇ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಕಮೆಂಟ್ ಮಾಡಿ. Thank you.